ಪ್ರತಿ ತಿಂಗಳಲ್ಲಿ ಬರುವಂತಹ sankashtaharachaturthi ಅಂದರೆ ಬಹಳ ವಿಶೇಷವಾಗಿರುತ್ತೆ. ಅದರಲ್ಲೂ ಗಣಪನಿಗೆ ನಾವು ವಿಶೇಷವಾಗಿ ಏನಾದರೂ ಸಂಕಲ್ಪ ಮಾಡಬೇಕಂತಂದರೆ ಅಥವಾ ಏನಾದರೂ ಹರಕೆಗಳನ್ನ ಕಟ್ಕೋಬೇಕು ಅಂತಂದರೆ, ಏನಾದರೂ ಸಮಸ್ಯೆ ಇದ್ದರೂ ಕೂಡ ಗಣಪ ದೇವನ್ನ ನಾವು ಬೇಡ್ಕೋಬೇಕಂದ್ರೆ ತಿಂಗಳಲ್ಲಿ ಒಮ್ಮೆ ಬರುವಂತಹ sankashtaharachaturthi ಬಹಳ ಪ್ರಾಶಸ್ತ್ಯವಾದ ದಿನ. ಇವತ್ತು ಅದೇ ರೀತಿ ಬಹಳ ಶುಭವಾದ ದಿನ ಅಂದರೆ
ವಕ್ರತುಂಡ sankashti.
ಒಳ್ಳೆಯ ಶುಭ ದಿನ ಆಗಿರುತ್ತೆ. ಹಾಗೆ ನಿಮ್ಮ ಸಂಕಲ್ಪಗಳು, ನಿಮ್ಮ ಹಾರೈಕೆಗಳು, ಹಾಗೆ ನಿಮ್ಮ ಹರಕೆಗಳು ಎಲ್ಲವೂ ಕೂಡ ಬಗೆಹರಿಯುತ್ತೆ. ಹಾಗೆ ಅದನ್ನು ಆ ಒಂದು ಗಣಪನು ಈಡೇರಿಸ್ತಾನೆ. ಇಂದಿನ ದಿನ ಗಣಪತಿಗೆ ವಿಶೇಷವಾಗಿ ಪೂಜೆ ಮಾಡಬೇಕು. ಅದನ್ನು ನಾನು ಸುಮಾರಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಹಾಗೆ ಇಂದಿನ ದಿನ ತಪ್ಪದೇ ಒಂದು ಕೆಲಸವನ್ನು ಮಾಡಬೇಕು. ಅದೇನಂತ ಅಂದರೆ ಚಂದ್ರದೇವನಿಗೆ arghyaವನ್ನು ನೀಡುವಂಥದ್ದು. ನಾವು ಸಾಮಾನ್ಯವಾಗಿ ಸಂಕಷ್ಟಹರ ಚತುರ್ಥಿಯನ್ನು ಹೇಗೆ ಕೊನೆಗೊಳಿಸ್ತೀವಿ ಅಂತ ಅಂದರೆ, ಅಂದಿನ ದಿನಕ್ಕೆ ಹೇಗೆ ಕೊನೆಗೊಳಿಸ್ಬೇಕಂದ್ರೆ, ಸಂಜೆ ಅಂದರೆ ಒಂದು ಚಂದ್ರೋದಯ ಉದಯ ಆಗುವಂಥ ಸಮಯ ಏನಿರುತ್ತೆ ಅದು ಒಂದೊಂದು ಪ್ರದೇಶಗಳಲ್ಲಿ ಒಂದೊಂದು ರೀತಿಯ ಸಮಯ ಇರುತ್ತೆ. ಆ ಚಂದ್ರದೇವನ ದರ್ಶನ ಆದ ನಂತರನೇ ನಾವು ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಉಪವಾಸವನ್ನು ಮುರಿತೀವಿ. sankashtaharachaturthi ಅಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಉಪವಾಸವನ್ನು ಮಾಡ್ತಾರೆ. ಉಪವಾಸದಲ್ಲೂ ಕೂಡ ಹಲವಾರು ಬಗೆಗಳಿದೆ. ಅದರ ಬಗ್ಗೆ ಕೂಡ ನಾನು ವಿಡಿಯೋದಲ್ಲಿ ಹಾಕಿದ್ದೇನೆ. ಯಾರಿಗಾದರೂ ಆಸಕ್ತಿ ಇದ್ದರೆ ಖಂಡಿತ ಒಮ್ಮೆ ಹುಡುಕಿ ಚೆಕ್ ಮಾಡಿ. ಹಾಗೆ ನಿಮಗೆ ಸಿಗಲಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ಅದರ ಲಿಂಕನ್ನು ನಿಮಗೆ ಹಾಕ್ತೀನಿ. ಇವತ್ತಿನ ದಿನ ಕೆಲವರು ಹಣ್ಣನ್ನು ಮಾತ್ರ ತಿನ್ಕೊಂಡು ಉಪವಾಸ ಇರ್ತಾರೆ. ಕೆಲವರು ಇನ್ನೂ ನೀರನ್ನು ಕುಡಿತಾ ಇರ್ತಾರೆ, ಇಲ್ಲ ಹಾಲನ್ನು ಕುಡಿತಾ ಇರ್ತಾರೆ, ಅಥವಾ ಕಾಫಿ ಟೀ ಅಷ್ಟು ಮಾತ್ರ ಕುಡ್ಕೊಂಡು ಉಪವಾಸವನ್ನು ಮಾಡ್ತಾರೆ. ಇನ್ನು ಕೆಲವರು ಅನ್ನದ ಆಹಾರ ಅಂದರೆ ಮುಸ್ರೆ ಪದಾರ್ಥ ಅಂತ ಏನು ಹೇಳ್ತೀವಿ ಅದನ್ನು ಸೇವಿಸದೆ ಉಳಿದ ಪದಾರ್ಥಗಳು ಅಂದರೆ ರವೆಯಿಂದ ಮಾಡಿರುವಂಥದ್ದು, ಅವಲಕ್ಕಿಯಿಂದ ಮಾಡಿರುವಂಥದ್ದು, ಹಾಗೆ ಅವಲಕ್ಕಿ ಮೊಸರಾಗಿರ್ಬೋದು ಅಥವಾ ರವೆ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಗೋಧಿ ಹಿಟ್ಟಿನಿಂದ ಮಾಡಿದಂತಹ ದೋಸೆ ಆಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ಹೀಗೆ ಈ ರೀತಿಯ ಫಲಹಾರಗಳನ್ನು ಸೇವಿಸಿ ಉಪವಾಸವನ್ನು ಮಾಡ್ತಾರೆ. ಹೀಗೆ ಇದು ಅವರವರ ಮನೆಯ ಪದ್ಧತಿ ಅಥವಾ ಅವರವರ ಇಚ್ಛೆಗೆ ಸಂಬಂಧಪಟ್ಟಿರುತ್ತೆ. ಇನ್ನು ಕೆಲವರು ಆರೋಗ್ಯ ಸಮಸ್ಯೆ ಇರುವಂಥವರು ಏನು ಮಾಡೋದಕ್ಕಾಗಲ್ಲ, ಅದರ ಪ್ರಕಾರವಾಗಿ ಅವ್ರು ಮಾಡಬೇಕಾಗತ್ತೆ. ಇನ್ನು ಉಪವಾಸವನ್ನು ಮುರಿಯೋದು ನಾನು ಹೇಳ್ದಂಗೆ ಚಂದ್ರೋದಯ ಆದ ನಂತರ, ಚಂದ್ರನ ದರ್ಶನ ಮಾಡಿದ ನಂತರ. ಸುಮ್ಮನೆ ಹಾಗೆ ಚಂದ್ರ ದರ್ಶನವನ್ನು ಮಾಡಬಾರ್ದು. ಅದಕ್ಕೆ ಏನಾದರೂ ಒಂದು ಸಂಕಲ್ಪವನ್ನು ಇಟ್ಟು ಬೇಡ್ಕೋಬೇಕಾಗತ್ತೆ ಅಥವಾ ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಪ್ರತಿ ತಿಂಗಳು ಬರುವಂಥ ಸಂಕಷ್ಟಿಗಳಲ್ಲಿ ಮಾಡುವಂಥ ಒಂದು ಕಾಯಕ.
ಅದರಲ್ಲೂ ಇವತ್ತು ವಕ್ರತುಂಡ sankashti. ಇವತ್ತಿನ ದಿನ ಚಂದ್ರದರ್ಶನ ಮಾಡಿ.
ನೀವು ಚಂದ್ರದರ್ಶನ ಮಾಡಿ ಅದಕ್ಕೆ arghyaವನ್ನು ನೀಡಿದ್ರಿ ಅಂತಾದರೆ ನಿಮ್ಮ ಜನ್ಮ ಜನ್ಮದ ಪಾಪಗಳು ಕಳೆಯುತ್ತೆ. ಹಾಗೆ ನಿಮ್ಮ ಈ ಜನ್ಮದಲ್ಲಿ ನಿಮ್ಮ ಒಂದು ಬೇಡಿಕೆ ಏನಿದೆ ಗಣಪನ ಬಳಿ ಎಲ್ಲವನ್ನೂ ಆ ಒಂದು ತಂದೆ ಅದನ್ನು ಈಡೇರಿಸ್ತಾನೆ. ಹಾಗಾದರೆ ಚಂದ್ರದೇವನಿಗೆ arghyaವನ್ನು ನೀಡೋದು ಹೇಗೆ ಅನ್ನೋದಾದರೆ, ಮೊದಲಿಗೆ ನೀವು ಸ್ವಲ್ಪ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ.
ಅದೇನು ಅಂತ ಅಂದರೆ ಒಂದು ತಟ್ಟೆಯನ್ನು ತಗೊಳ್ಬೇಕಾಗತ್ತೆ. ಈಗ ನಾನು ಏನು ವಸ್ತುಗಳನ್ನು ಹೇಳ್ತೀನಿ ಅಲ್ವಾ, ಅದೆಲ್ಲವೂ ದೇವ್ರ ಮನೆಗೆ ಸಂಬಂಧಪಟ್ಟ ವಸ್ತುಗಳನ್ನೇ ಖಂಡಿತವಾಗ್ಲೂ ತಗೊಳ್ಳಿ. ಅದಿಲ್ಲ ಅಂದರೆ ಬೇರೆ ಏನಾದರೂ ಬಳಸ್ಕೊಳ್ಳಿ. ಆದರೆ ಅಡುಗೆ ಮನೆಗಳಲ್ಲಿ ಬಳಸುವಂಥ ಸಾಮಾನುಗಳಾಗಿರ್ಬೋದು ಅಥವಾ ಸುಮ್ಮನೆ ನೀವು ಶೋಗೆ ಅಂತ ಇಡೋ ಪದಾರ್ಥಗಳನ್ನಾಗಲಿ ವಸ್ತುಗಳನ್ನಾಗಲಿ ಖಂಡಿತ ಉಪಯೋಗಿಸ್ಬೇಡಿ. ಮೊದಲಿಗೆ ಒಂದು ತಟ್ಟೆ, ಹಿತ್ತಾಳೆ ತಟ್ಟೆ ಆಗಿರ್ಬೋದು, ಬೆಳ್ಳಿ ತಟ್ಟೆ ಆಗಿರ್ಬೋದು ಅಥವಾ ತಾಮ್ರದ ತಟ್ಟೆ ಆಗಿರ್ಬೋದು, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ನೀವು ದೇವ್ರ ಮನೆಗಳಲ್ಲಿ ಏನನ್ನು ಬಳಸ್ತಾ ಇದ್ದೀರಿ ಅದನ್ನು ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಸ್ಟೀಲ್ ತಟ್ಟೆ ಒಂದು ಬೇಡ. ಸ್ಟೀಲ್ ತಟ್ಟೆ ಮಾತ್ರ ಅಲ್ಲ, ಯಾವುದೇ ಸ್ಟೀಲ್ ಪದಾರ್ಥಗಳು ದೇವ್ರ ಮನೆಯಲ್ಲಿ ಬೇಡ. ಸುಮ್ಮನೆ ನೀವು ಹೂವನ್ನು ಇಟ್ಕೊಳ್ಳೋದಕ್ಕೆ, ಯಾವುದಾದ್ರೂ ಒಂದು ನೀರು ತುಂಬಿದ ಪಾತ್ರೆಯನ್ನು ಮುಚ್ಚಿಡೋದಕ್ಕೆಲ್ಲ ಬಳಸ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ಪೂಜೆಗೆ ಅಂತ ನೀವು ಉಪಯೋಗಿಸುವಾಗ ಖಡಾಖಂಡಿತವಾಗಲಿ ಸ್ಟೀಲ್ ಒಂದು ವಸ್ತುವನ್ನು ಉಪಯೋಗಿಸ್ಬೇಡಿ. ತಟ್ಟೆ ಆಗಿರ್ಬೋದು ಅಥವಾ ಕೌಳಿಗೆ ಆಗಿರಬಹುದು ಅಥವಾ ಚಮಚ ಆಗಿರ್ಬೋದು, ಏನೇ ಆಗಿರ್ಬೋದು, ಅದೇ ಉದ್ದರಣೆ ಎಲ್ಲವೂ ಕೂಡ ಯಾವುದು ಸ್ಟೀಲ್ ಆಗಿರ್ಬೋದು. ಕೆಲವು ಮನೆಗಳಲ್ಲಿ ಸ್ಟೀಲ್ ದೀಪವನ್ನು ಕೂಡ ಹಚ್ಚಿದ್ದನ್ನು ನಾನು ನೋಡಿದ್ದೀನಿ, ಖಂಡಿತ ಅದನ್ನು ಬಳಸಬೇಡಿ. ಇನ್ನು ಅರ್ಘ್ಯವನ್ನು ನೀಡೋದಕ್ಕೆ ಮೊದಲಿಗೆ ಒಂದು ತಟ್ಟೆಯನ್ನು ಸಿದ್ಧಪಡಿಸ್ಕೋಬೇಕಾಗುತ್ತೆ. ತಟ್ಟೆ ಅಂದರೆ ನಾ ಹೇಳ್ದಂಗೆ ಹಿತ್ತಾಳೆ, ತಾಮ್ರ, ಬೆಳ್ಳಿ, ಕಂಚು ಯಾವುದೇ ಆಗಲಿ ದೇವ್ರ ಮನೆಯಲ್ಲಿ ಇರುವಂತಹ ತಟ್ಟೆ. ಅದಕ್ಕೆ ಮೊದಲಿಗೆ ನೀವು ಒಂದು ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಹಾಕಬೇಕಾಗತ್ತೆ. ಅದು ಹಾಕಿದ ನಂತರ ಅದ್ರ ಮೇಲೆ ಒಂದು 4 ಕಾಳು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಅಕ್ಕಿ ಹಾಕಿದ ನಂತರ ಅದರ ಮೇಲೆ ಒಂದು ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಚೊಂಬು ಯಾವುದೇ ಆಗಲಿ ಆ ರೀತಿ ಒಂದು ಚೊಂಬನ್ನು ಇಡಬೇಕಾಗತ್ತೆ. ಅದಕ್ಕೆ ಖಾಲಿ ಒಂದು ಚೊಂಬಿಗೆ ನೀವು ನೀರನ್ನು ಹಾಕಬಾರ್ದು. ಅದಕ್ಕೂ ಕೂಡ ಮೊದಲಿಗೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ನಂತರ ನೀವು ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ಆ ನೀರಿಗೆ ಅಂದರೆ ಅದು ಗಂಗಾಜಲ ಅಂತ ಆಗುತ್ತೆ ಅಲ್ವಾ, ಆ ನೀರಿಗೆ ಮತ್ತೊಮ್ಮೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕಾಗತ್ತೆ. ಗಂಧವನ್ನು ತೇದಿದ್ದು ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಹಾಕಿ, ಇಲ್ಲ ಗಂಧದ ಪುಡಿ ಸಿಗುತ್ತೆ ಎಲ್ಲ ಒಂದು ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ಕೂಡ ಹಾಕಬೇಕಾಗತ್ತೆ. ಇಷ್ಟು ಹಾಕಿ ಆ ನಂತರ ಅಕ್ಷತೆಯನ್ನು ಹಾಕಿರ್ತೀರ, ಹಾಗೆ ಹೂಗಳನ್ನು ಹಾಕಬೇಕಾಗತ್ತೆ, ಕೆಂಪು ಹೂಗಳನ್ನು ಹಾಕಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಗರಿಕೆ ಅಂದರೆ ದೂರ್ವೆ ಅಂತ ಏನು ಹೇಳ್ತೀವಿ ಗಣಪನಿಗೆ ಅರ್ಪಿಸುವಂಥದ್ದು, ಅದನ್ನು ಹಾಕಬೇಕಾಗತ್ತೆ. ಇದನ್ನು ನಾವು ಚಂದ್ರದೇವನಿಗೆ ಅರ್ಘ್ಯ ಕೊಡ್ತಾ ಇದ್ರು ಕೂಡ ಯಾಕೆ ಒಂದು ದೂರ್ವೆ ಅಥವಾ ಗರಿಕೆಯನ್ನು ಹಾಕಬೇಕು ಅಂತ ಹೇಳಿದ್ರೆ, ನಾವು ಚಂದ್ರದೇವನಿಗೆ ಅರ್ಘ್ಯವನ್ನು ಕೊಡ್ತಾ ಇರುವಂಥದ್ದು ಅಂಗಾರಕ sankashtiಯ ದಿನ, ಅಂದರೆ sankashtaharachaturthiಯ ದಿನ ನಾವು ಚಂದ್ರದೇವನಿಗೆ ಅರ್ಘ್ಯವನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ನೀವು ದೂರ್ವೆ ಅಥವಾ ಗರಿಕೆಯನ್ನು ಕೂಡ ಹಾಕಬೇಕಾಗತ್ತೆ. ಅದಾದ ನಂತರ ಅದರಲ್ಲಿ ಒಂದು ನಾಣ್ಯವನ್ನು ಹಾಕಬೇಕಾಗತ್ತೆ. ಇತ್ತೀಚೆಗೆ ತಾಮ್ರ ಆ ರೀತಿಯ ನಾಣ್ಯಗಳು ಏನು ಸಿಕ್ಕತ್ತೆ ಆ ರೀತಿಯ ನಾಣ್ಯವನ್ನು ಹಾಕಬೇಕಾಗತ್ತೆ. ಅದು ಇಲ್ಲ ಅಂದರೆ ಸ್ಟೀಲ್ ಆ ಥರ ನಾಣ್ಯಗಳನ್ನ ಬಳಸಬೇಡಿ. ಏನಂತಾರೆ ಈ ಬೇರೆ ಯಾವ್ದಾದ್ರು ದೇವರ ನಾಣ್ಯಗಳಿರ್ತವೆ ಗೊತ್ತಾ, ಬೆಳ್ಳಿದು, ಅದನ್ನು ಕೂಡ ನೀವು ಹಾಕ್ಕೊಳ್ಬಹುದು. ಅಕಸ್ಮಾತ್ ಅದಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿಬಿಡಿ. ಆದರೆ ಸ್ಟೀಲ್ ನಾಣ್ಯಗಳು ಏನು ಬರುತ್ತಲ್ವ ಇತ್ತೀಚೆಗೆ, ಅದನ್ನು ಖಂಡಿತ ಉಪಯೋಗಿಸ್ಬೇಡಿ.
ಅದಾದ ನಂತರ ಇಷ್ಟನ್ನು ತಯಾರಿ ಮಾಡ್ಕೊಳ್ಳಿ. ಆಮೇಲೆ ಆ ಒಂದು ನೀರಿಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಊದಿನ ಕಡ್ಡಿ ಧೂಪವನ್ನು ಬಳಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡಿ ನೀವು ದೇವರ ಬಳಿ ಬೇಡ್ಕೋಬೇಕು. ಏನಂದರೆ, ಈಗ ನಾನು ಇದನ್ನು ಚಂದ್ರದೇವನಿಗೆ ಅರ್ಪಿಸ್ತಾ ಇದ್ದೀನಿ, ಚಂದ್ರದೇವನಿಗೆ arghyaವನ್ನು ಕೊಡೋದಕ್ಕೆ ಬಳಸ್ತಾ ಇದ್ದೀನಿ. ನನ್ನ ಏನೇ ಸಂಕಲ್ಪ ಇರಲಿ ಅಥವಾ ಹರಕೆ ಇರಲಿ ಅದೆಲ್ಲವನ್ನು ಈಡೇರಿಸುವಂತೆ ಮಾಡು ಅಂತ ಹೇಳಿ ಗಣಪತಿಯನ್ನು ಬೇಡ್ಕೊಂಡು, ನಿಮ್ಮ ಮನೆ ದೇವರನ್ನು ಬೇಡ್ಕೊಂಡು, ನಿಮ್ಮ ಕುಲದೇವರನ್ನು ಬೇಡ್ಕೊಳ್ತಾ ಅದನ್ನು ತೆಗೆದುಕೊಂಡು ಹೋಗಿ ಚಂದ್ರೋದಯ ಆಗೋಕ್ಕೂ ಮುಂಚೆನೇ ನೀವು ಇದೆಲ್ಲ ತಯಾರಿಯನ್ನು ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೆನಪಿರಲಿ. ಯಾಕಂದರೆ ಕೆಲವು ಸತಿ ಮಳೆ ಮೋಡದ ಕಾರಣದಿಂದಾಗಿ ಅಥವಾ ಮಳೆಯ ಕಾರಣದಿಂದಾಗಿ ನಿಮಗೆ ಚಂದ್ರೋದಯ ನೀಟಾಗಿ ಕಾಣೋದಿಲ್ಲ, ಹಾಗಾಗತ್ತೆ. ಅಕಸ್ಮಾತ್ ಈಗ ಮಳೆನೇ ಬಂತು ಅಥವಾ ನಿಮಗೆ ಏನೋ ಮೋಡ ಆಗಿ ಚಂದ್ರ ದರ್ಶನ ಆಗಲಿಲ್ಲ ಅಂತ ಹೇಳಿದ್ರೆ, ನೀವು ಇರೋ ಪ್ರದೇಶದಲ್ಲಿ ಚಂದ್ರೋದಯ ಎಷ್ಟು ಹೊತ್ತಿಗೆ ಆಗತ್ತೆ ಅನ್ನೋದನ್ನು ಮುಂಚೆ ನೋಡಿ ಇಟ್ಕೊಳ್ಳಿ. ಇವತ್ತು ಬೆಂಗಳೂರಲ್ಲಿ 9:18 ರಾತ್ರಿ ಇಷ್ಟು ಹೊತ್ತಿಗೆ ಚಂದ್ರೋದಯ ಆಗುತ್ತೆ. ಹಾಗೆ ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಕೆಲವು ನಿಮಿಷಗಳ ಮಾತ್ರ ಅಂತರ ಇರುತ್ತೆ. ಅದನ್ನು ದಯವಿಟ್ಟು ಎಲ್ಲ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಪಂಚಾಂಗದಲ್ಲಿ ಇರುತ್ತೆ. ಅದಾದ ನಂತರ ನೀವು ನಿಮ್ಗೆ ಅಕಸ್ಮಾತ್ ಕಾಣಿಸ್ಲಿಲ್ಲ ಚಂದ್ರೋದಯ ಅಂತ ಹೇಳಿದ್ರೆ, ಆ ಸಮಯ ದಾಟಿ ಇನ್ನೂ ಒಂದು 10 ನಿಮಿಷ 15 ನಿಮಿಷ ಬಿಟ್ಟು ಆ ನಂತರ ಚಂದ್ರ ಬರೋ ದಿಕ್ಕಲ್ಲಿ ನೀವು ತಿರುಗ್ಕೊಂಡು ನೀವು ಚಂದ್ರನಿಗೆ arghyaವನ್ನು ನೀಡಬೇಕಾಗತ್ತೆ. ಚಂದ್ರ ಅಲ್ಲಿ ಇದ್ದಾನೆ ಅಂತ ಭಾವಿಸ್ಕೊಂಡು ಮನಸ್ಸಲ್ಲಿ ನೀವು arghyaವನ್ನು ನೀಡಬೇಕಾಗತ್ತೆ. ಚಂದ್ರೋದಯ ಆಗಿರುತ್ತೆ, ಆದರೆ ನಮಗೆ ಅದು ಮೋಡಗಳ ಕಾರಣ ಕಾಣ್ತಾ ಇರಲ್ಲ. ಹಾಗಾಗಿ ಇನ್ನು ಚಂದ್ರ ಹೇಗೋ ಕಾಣುವಂಥವ್ರಿಗೆ ನಾ ಹೇಳೋದು, ಚಂದ್ರ ಎಲ್ಲಿ ಕಾಣ್ತಾನಲ್ವ ಅಲ್ಲಿ ಬಂದು ನಿಂತ್ಕೊಳ್ಳಿ. ಹಾಗೆ ಈ ಒಂದು ತಟ್ಟೆ ಅಕ್ಕಿ ಏನು ಹಾಕಿಟ್ಕೊಂಡಿರ್ತೀರ ಅದ್ರ ಮೇಲೆ ಚೊಂಬನ್ನು ಇಟ್ಟಿರ್ತೀರ, ಅವೆಲ್ಲವನ್ನು ಸೇರಿಸಿ ನೀವು ಕೈಯನ್ನು ಮುಗಿಬೇಕಾಗತ್ತೆ. ಅದನ್ನು ಹಿಡ್ಕೊಳ್ತಾ ನೀವು ನಮಸ್ಕರಿಸಬೇಕಾಗತ್ತೆ ಚಂದ್ರದೇವನಿಗೆ ಮೊದಲಾಗಿ. ಆ ನಂತರ ಗಣಪತಿ ಸ್ತೋತ್ರವನ್ನು ಹೇಳ್ತಾ ಚಂದ್ರದೇವನನ್ನು ನೆನಿತಾ ನಿಮ್ಮ ಎರಡೂ ಕೈಗಳಿಂದ ಚಂದ್ರದೇವ ಏನಿರ್ತಾನಲ್ವ ಆ ಒಂದು ಚಂದ್ರ ದರ್ಶನವನ್ನು ಮಾಡ್ತಾ ಆ ನೀರನ್ನು ನಿಧಾನಕ್ಕೆ ಬಿಡ್ತಾ ಬರಬೇಕಾಗತ್ತೆ. ಆ ನೀರು ಕೆಳಕ್ಕೆ ಬೀಳ್ತಾ ಬರಬೇಕು. ಕೆಳಗಡೆ ಏನಾದರೂ ಸ್ವಚ್ಛವಾದ ಸ್ಥಳ ಇಲ್ಲ ಅಂತ ಹೇಳಿದ್ರೆ ಒಂದು ಏನಂತಾರೆ ಗಿಡಗಳೆಲ್ಲ ಇರುತ್ತಲ್ವ, ಆ ಒಂದು ಹತ್ರ ಹೋಗಿ ನಿಂತ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮನೆಗಳಲ್ಲಿ ಪಾಟಲ್ಲಿ ಗಿಡಗಳನ್ನ ಹಾಕಿರ್ತೀರಲ್ವ ಅದನ್ನು ಇಟ್ಕೊಳ್ಳಿ. ಅದು ಒಟ್ಟಿನಲ್ಲಿ ಮಣ್ಣನ್ನು ಮುಟ್ಟಬೇಕು ಆ ಒಂದು ನೀರು, ಅಥವಾ ನೆಲವನ್ನು ಮುಟ್ಟಬೇಕು. ಹಾಗಾಗಿ ನೀವು ಬಕೆಟ್ ಅಥವಾ ಏನೋ ಒಂದು ಪಾತ್ರೆನ ಇಡಬೇಡಿ, ದಯವಿಟ್ಟು ಅದು ನೆಲಕ್ಕೆ ಮುಟ್ಲಿ. ಹಾಗೆ ಬೀಳುವಾಗ ನಿಮಗೆ ಕಾಲಿಗೂ ಕೂಡ ಅದು ನೀರು ಎರಚತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಮುಖ್ಯವಾಗಿ ಅದು ನೆಲಕ್ಕೆ ಸೇರಬೇಕು, ಅಂದರೆ ಮಣ್ಣು ಅಥವಾ ನೆಲದ ಮೇಲೆ ಸೇರಬೇಕಾಗತ್ತೆ. ನಿಮಗೆ ಕೆಳಗಡೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಮಹಡಿ ಮೇಲೆ ಹೋಗಿ ಕೂಡ ಮಾಡಿ, ಅಲ್ಲೂ ಕೂಡ ಏನು ನೆಲ ಅಂತ ಇರುತ್ತಲ್ಲ ಅದಕ್ಕೆ ಅದು ತಾಗಬೇಕಾಗತ್ತೆ. ಆದರೆ ನಾವು ನಿಜವಾಗ್ಲೂ ನೆಲದ ಮೇಲೆ ನಿಂತ್ಕೊಂಡು ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹೀಗೆ ಚಂದ್ರದೇವನನ್ನು ನೆನೆಯುತ್ತಾ ಗಣಪನನ್ನು ನೆನೆಯುತ್ತಾ ನಿಮ್ಮ ಸಂಕಲ್ಪ ಏನಿರುತ್ತಲ್ವ, ನಮಗೊಂದು ಒಳ್ಳೆಯ ಉದ್ಯೋಗ ಸಿಗಬೇಕಾಗಿರುತ್ತೆ, ಅಥವಾ ನನ್ನ ಮಕ್ಕಳಿಗೆ ಒಂದು ಒಳ್ಳೆಯ ಆರೋಗ್ಯ ಸುಧಾರಿಸಬೇಕಾಗಿರುತ್ತೆ, ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯೆ ಬೇಕಾಗಿರುತ್ತೆ, ಅಥವಾ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಬಹಳಷ್ಟು ಇರುತ್ತೆ. ಹೀಗೆ ಯಾವ ಸಮಸ್ಯೆ ನಿಮಗೆ ಕಾಡ್ತಾ ಇದೆ ಅದನ್ನು ನೀವು ಗಣಪನ ಮುಂದಿಟ್ಟು ನೀವು ಮನಸಾರೆ ನೀವು ಚಂದ್ರದೇವನಿಗೆ arghyaವನ್ನು ನೀಡ್ತಾ ಹೋಗಿ, ಚಂದ್ರದೇವನ ನೆನೀತಾ ಹೋಗಿ, ಖಂಡಿತ ಈಡೇರುತ್ತೆ. ಇಷ್ಟೆಲ್ಲ ಆದ ನಂತರ ನೀವು ಚಂದ್ರದೇವನ ದಿಕ್ಕನ್ನು ತಿರುಗಿಕೊಂಡು ಆ ಚಂದ್ರದೇವನಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಗೆ ಬೆರಳಲ್ಲಿ ಹಾಕಿ ನಮಸ್ಕಾರ, ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡ್ತು ಅಂತ ಹೇಳಿದ್ರೆ ಚಂದ್ರದೇವನಿಗೆ arghyaವನ್ನು ಕೊಟ್ಟು ಮುಗಿದಾಗಿರುತ್ತೆ. ಹೀಗೆ ಈ ರೀತಿಯಲ್ಲಿ ನಾವು ಚಂದ್ರದೇವನಿಗೆ arghyaವನ್ನು ಕೊಡಬೇಕಾಗತ್ತೆ.
ಹಾಗೆ ಇದು ಕೇವಲ ಇವತ್ತಿನ sankashti ಮಾತ್ರ ಅಲ್ಲದೆ
ಪ್ರತಿ sankashtiಗಳಲ್ಲೂ ಮಾಡಬಹುದು. ಹಾಗೆ ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ನೀವು ಈ ರೀತಿಯಲ್ಲಿ ಮಾಡಬಹುದು. ಎಲ್ಲರೂ ಇದನ್ನು ಫಾಲೋ ಮಾಡಿ. ಎಲ್ರಿಗೂ ಕೂಡ ಈ ಒಂದು ಗಣಪ ಆಗಲಿ ಅಥವಾ ಚಂದ್ರದೇವನಿಂದ ಆಶೀರ್ವಾದ ಸಿಗಲಿ. ಧನ್ಯವಾದಗಳು.